Vijayapura Golgumbaz, let's begin the journey. ಒಂದು ಔರಂಗದೊಳಗೆ ನಿಮ್ಮ ಧ್ವನಿಯ ಪ್ರತಿಧ್ವನಿ, ಇತಿಹಾಸವೇ ಇಲ್ಲಿಗೆ ಮಾತನಾಡೋದು, ಕಲೆಯೇ ಇಲ್ಲಿ ಉಸಿರಾಡೋದು. ನಾನು ನಿಮ್ಮ ಯೂಟ್ಯೂಬರ್. ಇವತ್ತು ನಾನು ನಿಮಗೆ ತಂದಿದ್ದೇನೆ ವಿಜಯಪುರದ ಹೃದಯವಾಗಿರುವ ವಿಶ್ವದ ಅಚ್ಚರಿ ಎನಿಸಿದ ಗೋಲ್ ಗುಂಬಜ್ ಬಗ್ಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಸಾಮಾನ್ಯ ಕಟ್ಟಡವಲ್ಲ, ಇದು adilshai ವಂಶದ ಶಕ್ತಿ, ಶಿಲ್ಪ ಮತ್ತು ಶ್ರದ್ಧೆಯ ಸಂಕೇತವಾಗಿದೆ. ಮಹಮ್ಮದ್ ಆದಿಲ್ ಶಾಹನ ಇಚ್ಛೆಯಿಂದ 1626ರಲ್ಲಿ ಇದನ್ನು ಕಟ್ಟಲಾಯಿತು. ಸುಮಾರು 30 ವರ್ಷಗಳ ಕಾಲ ತಪಸ್ಸು ಮಾಡಿದಂತೆ ಗಂಬದಿ ನಿರ್ಮಾಣವಾಯಿತು. ಇಲ್ಲಿನ ಗುಂಬಜ್ 44 ಮೀಟರ್ ವ್ಯಾಸದ ವಿಶ್ವದ ಎರಡನೇ ಅತಿ ದೊಡ್ಡ ಡೋಮ್ ಆಗಿದೆ. ಆ ಕಾಲದಲ್ಲಿ ಯಾವುದೇ ಪಿಲ್ಲರ್ ಇಲ್ಲದೆ ಇದನ್ನು ನಿರ್ಮಿಸಿದ್ರು ಅಂತ ಅಂದರೆ ಕಲೆಯ ಜ್ಞಾನದ ಎತ್ತರ ನಿಮಗೆ ಗೊತ್ತಾಗ್ಬಿಡುತ್ತೆ. ಈಗ ಕೇಳೋಣ ಈ ಗೋಲ್ ಗುಂಬಜ್ನ ಮ್ಯಾಜಿಕ್ ಬಗ್ಗೆ. ವಿಸ್ಪರಿಂಗ್ ಗ್ಯಾಲರಿ ಅಂತಲೇ ಕರೆಯಬಹುದು. ಇದು ಕೇವಲ ಇಂಜಿನಿಯರಿಂಗ್ ಅಲ್ಲ, ಇದು ಧ್ವನಿಯ ಆಟವಾಗಿದೆ. 7 ಬಾರಿ ಪ್ರತಿಧ್ವನಿ ನೀಡಬಲ್ಲ ಈ ಕಟ್ಟಡ ಯಾವ ಸೆಂಟರ್ನಲ್ಲೂ ಶಬ್ದ ನಿಲ್ಲುತ್ತಿಲ್ಲ. ಇಂತಹ ವ್ಯಾಕರಣ, ಗಣಿತ, ಜ್ಯಾಮಿತಿಯ ಸಾಮರಸ್ಯ ಇವತ್ತು ನಾವು ಕಲಿತಿದ್ವಿ, ಅವರು ಕಟ್ಟಿದ್ರು. ಈ ಕಟ್ಟಡದ ಒಳಗೆ ಕಾಲಿಟ್ಟಾಗ ಕಾಲ ತೀರ ಬದಲಾಗ್ತದೆ. ಮಧ್ಯದಲ್ಲಿ ಆದಿಲ್ ಶಾಹನ ಸಮಾಧಿ, ಶಾಂತವಾದ ಜಾಗ, ಇತಿಹಾಸ ಎಲ್ಲವೂ ಇಲ್ಲಿ ಮೌನವಾಗಿ ನೆಲೆಸಿರುತ್ತವೆ. ಇಡೀ ಕುಟುಂಬದ ಸದಸ್ಯರ ಸಮಾಧಿಗಳು ಇಲ್ಲಿ. ಒಂದೊಂದು ಇಟ್ಟಿಗೆ ಒಂದು ಕತೆ ಹೇಳುತ್ತೆ. ಗೋಲ್ ಗುಂಬಜ್ ಕೇವಲ ನೋಡಲು ಸುಂದರ ಅಲ್ಲ, ಇದು ವಿಜಯಪುರದ ಹೃದಯ, karnataka ದ ಹೆಮ್ಮೆ. ಇಲ್ಲಿ ನಡೆಯುವ ಪ್ರತಿ ಇಳಿಚಂದ್ರ ಶ್ರದ್ಧಾಂಜಲಿ, ಮ್ಯೂಸಿಕಲ್ ಇವೆಂಟ್ ಇತಿಹಾಸದ ಜೀವಂತ ಸಾಧನೆಯಾಗಿದೆ. ಎಲ್ಲೋ ಒಳಗೆ ಒಂದು ಗುಪ್ತದ್ವಾರ ಇದೆ ಅಂತ ಲೆಜೆಂಡ್ ಇದೆ. ಇದು ನಡಿಗೆ ನಗರವನ್ನು ಸಂಪರ್ಕಿಸುತ್ತೆ ಅಂತೆ. ಹಾಗೆ ಇಲ್ಲಿ ಬರುವವರು ಒಂದಷ್ಟು ಮಾಹಿತಿ ನಿಮಗಷ್ಟೇ. ವೇಳಾಪಟ್ಟಿಯು ಬೆಳಗ್ಗೆ 9ರಿಂದ ಸಂಜೆ 5ರ ತನಕ. ಟಿಕೆಟ್ 25 ರೂಪಾಯಿ ಭಾರತೀಯರಿಗೆ ಹಾಗೂ 300 ರೂಪಾಯಿ ವಿದೇಶಿಗರಿಗೆ. ಫೋಟೋ ತೆಗೆದುಕೊಳ್ಳಬಹುದು, ಆದರೆ ಟ್ರೈಪಾಡ್ ತೆಗೆದುಕೊಂಡು ಹೋಗೋಕೆ ಬಿಡುವುದಿಲ್ಲ. ನೆರೆಯಲ್ಲೇ ಇರುವ barakaman ibrahimroja ಕೂಡ ನೋಡಬಹುದು. ಇಡೀ ವಿಶ್ವದ ಎತ್ತರದ ಗುಂಬಜ್ ಇಷ್ಟು ಶ್ರದ್ಧೆ, ಶಾಂತತೆ ಮತ್ತು ಪ್ರತಿಧ್ವನಿ ನೀಡುತ್ತೆ ಅಂದರೆ ನಾವು ನಮ್ಮ ಮಾತುಗಳನ್ನು, ನಮ್ಮ ಸಾಂಸ್ಕೃತಿಕ ಧ್ವನಿಯನ್ನು ಉಳಿಸಲೇಬೇಕು ಅನಿಸುತ್ತದೆ. ಗೆಳೆಯರೇ, ಇದು ನೋಡಿ ಹೋಗೋ ಜಾಗವಲ್ಲ, ಅನುಭವಿಸೋ ಜಾಗವಾಗಿದೆ. ಇಂಥ ಮತ್ತಷ್ಟು ಇತಿಹಾಸದ ಕಥೆಗಳಿಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಬೇಕು ನನ್ನ ಚಾನಲ್ಗೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇಡೀ karnataka ದ ಸಂಸ್ಕೃತಿಯ ಪ್ರತಿಧ್ವನಿ ನಾವು ಶೇರ್ ಮಾಡೋಣ. Thank you so much.